ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ನ್ಯೂಸ್ಗೆ ಸ್ವಾಗತ. ನಾನು ಅನಿಲ್ ಎಂ ತಲಕಟ್ಟಿ. ಬೆಂಗಳೂರು ಹಾಲು ಉತ್ಪಾದಕರ ಒಕ್ಕೂಟದ ನಿರ್ದೇಶಕರ ಸ್ಥಾನದ ಚುನಾವಣೆ ರಂಗೇರಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲೂ ಕೂಡ ಜಿದ್ದಾಜಿದ್ದಿನ ಪೈಪೋಟಿ ನಡೀತಾ ಇದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರ ಹೊಸ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿನ ಪೈಪೋಟಿ ಇರ್ತಕ್ಕಂಥದ್ದು. ಒಂದು ಕಡೆ cholanayakanahalli ಹನುಮಂತಯ್ಯನವರು, ಇನ್ನೊಂದು ಕಡೆ 15 ವರ್ಷಗಳ ನಾಮಿನಿ ನಿರ್ದೇಶಕರಾಗಿರುವ kaverikrishnappa ಅವರು ಪೈಪೋಟಿಯನ್ನು ನೀಡ್ತಾ ಇದ್ದಾರೆ. ಇಬ್ಬರ ನಡುವೆ ಜಿದ್ದಾಜಿದ್ದಿನ ಪೈಪೋಟಿ ಇದೆ. ಇಬ್ಬರು ಕೂಡ ಟಫ್ ಕ್ಯಾಂಡಿಡೇಟ್ ಅಂತಲೇ ಹೇಳ್ಬೋದು. cholanayakanahalli ಹನುಮಂತಯ್ಯನವರ ಸ್ಪರ್ಧೆ ಅಧಿಕೃತ ಆದಮೇಲೆ ಒಂದಷ್ಟು ದೊಡ್ಡ ದೊಡ್ಡ ನಾಯಕರುಗಳು ಪಕ್ಷಾತೀತವಾಗಿ cholanayakanahalli ಹನುಮಂತಯ್ಯನವರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಆ ಮೂಲಕವಾಗಿ ಹನುಮಂತಯ್ಯನವರ ಕೈಯನ್ನು ಬಲಪಡಿಸಿದ್ದಾರೆ. ಯಾಕಂದರೆ ಸುಮಾರು 40 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಹನುಮಂತಯ್ಯನವರು ಯಾವುದೇ ರೀತಿಯ ಕಪ್ಪು ಚುಕ್ಕೆಯನ್ನು ಹೊಂದಿಲ್ಲ. 2 ಬಾರಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗುವ ಮೂಲಕ ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು. ಅದು ಅಲ್ಲದೆ DCC bank ಅಧ್ಯಕ್ಷರಾಗಿ ಸಾಕಷ್ಟು ರೈತರಿಗೆ ಸಾಲ ಮಂಜೂರಾತಿಯನ್ನು ಮಾಡಿರ್ತಕ್ಕಂಥದ್ದು. ಆ ಮೂಲಕವಾಗಿ ರೈತಾಪಿ ವರ್ಗಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಹನುಮಂತಯ್ಯನವರು ಕೊಟ್ಟಿದ್ದಾರೆ. ಅದು ಅಲ್ಲದೆ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ, ಗೌರವ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಹಕಾರ ರಂಗದಲ್ಲಿ ಯಾವ ರೀತಿಯ ಕೆಲಸವನ್ನು ಮಾಡಿದರೆ ಬಡತನ ವರ್ಗಕ್ಕೆ, ರೈತರಿಗೆ ಹೆಚ್ಚಿನ ಅನುಕೂಲ ಕೊಡಬಹುದು ಅನ್ನುವ ಜ್ಞಾನವನ್ನು ಹನುಮಂತಯ್ಯನವರು ಹೊಂದಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಬಹುದೊಡ್ಡ ಪೈಪೋಟಿಯನ್ನು ಹನುಮಂತಯ್ಯನವರು ಕೊಡ್ತಾರೆ. ಯಾಕೆ ಅಂದರೆ ಒಂದಷ್ಟು ನಾಯಕರುಗಳು ಪಕ್ಷಾತೀತವಾಗಿ ಹನುಮಂತಯ್ಯನವರ ಕೈಯನ್ನು ಬಲಪಡಿಸಿರ್ತಕ್ಕಂಥದ್ದು. ಹಾಗಾಗಿ ಹನುಮಂತಯ್ಯನವರಿಗೆ ಅವಕಾಶವನ್ನು ಮಾಡಿಕೊಟ್ರೆ ಒಂದಷ್ಟು ಬದಲಾವಣೆ ಆಗಬಹುದು ಅನ್ನುವ ನಿರೀಕ್ಷೆಯನ್ನು ನಾಯಕರುಗಳು ಇಟ್ಟುಕೊಂಡಿದ್ದಾರೆ. ಹನುಮಂತಯ್ಯನವರು 40 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಸಾಕಷ್ಟು ಕೊಡುಗೆಗಳನ್ನು ಸಮಾಜಕ್ಕೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಒಂದಷ್ಟು ದೇವಸ್ಥಾನಗಳ ಅಭಿವೃದ್ಧಿಗಾಗಿರ್ಬೋದು, ಸಾಕಷ್ಟು ಕೊಡುಗೆಯನ್ನು ಬಡವತನ ವರ್ಗಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಉದಾಹರಣೆಗೆ ಹೇಳಬೇಕಂದ್ರೆ ಮಾದಾಪಟ್ಟಣದಲ್ಲಿರ್ತಕ್ಕಂಥ ಡೈರಿಯ ಕಟ್ಟಡವನ್ನು ಅವರೇ ಸ್ವಂತ ಹಣದಲ್ಲಿ ಕಟ್ಟಿಸ್ತಾ ಇರ್ತಕ್ಕಂಥದ್ದು. ಬಹುದೊಡ್ಡ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಈಗಾಗಲೇ ಕಾಮಗಾರಿ ಮುಗಿಯುವ ಹಂತಕ್ಕೆ ಬಂದದೆ. ಒಂದಷ್ಟು ದಿನಗಳ ನಂತರ ಆ ಕಟ್ಟಡ ಉದ್ಘಾಟನೆ ಕೂಡ ಆಗುತ್ತೆ. ಇವೆಲ್ಲ ಕಟ್ಟಡವನ್ನು ಕೂಡ ಹನುಮಂತಯ್ಯನವರು ಸ್ವಂತ ಹಣದಲ್ಲಿ ಕಟ್ಟಿಸ್ತಾ ಇರ್ತಕ್ಕಂಥದ್ದು. ಯಾರ ಹತ್ರನೂ ಕೂಡ ದೇಣಿಗೆಯನ್ನು ಸಂಗ್ರಹ ಮಾಡಿಲ್ಲ, ಸ್ವಂತ ಹಣದಲ್ಲಿ ಕಟ್ಟಡವನ್ನು ಕಟ್ತಾ ಇದ್ದಾರೆ. ಹಾಗಾಗಿ ಹನುಮಂತಯ್ಯನವರಿಗೆ ಈ ಬಾರಿ ಅವಕಾಶವನ್ನು ಮಾಡಿಕೊಟ್ಟರೆ ಭ್ರಷ್ಟಾಚಾರ ರಹಿತವಾದ ಆಡಳಿತವನ್ನು ನೀಡಬಹುದು, ರೈತರಿಗೆ ಹೆಚ್ಚಿನ ಅನುಕೂಲವನ್ನು ಮಾಡಿಕೊಡಬಹುದು, ನಿಸ್ವಾರ್ಥ ಮನಸ್ಸಿನಿಂದ ಹನುಮಂತಯ್ಯನವರು ಸೇವೆಯನ್ನು ಸಲ್ಲಿಸ್ತಾರೆ ಅನ್ನೋ ಮನೋಭಾವ ಒಂದಷ್ಟು ನಾಯಕರಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿಯೇ ಒಂದಷ್ಟು ನಾಯಕರುಗಳು ಹನುಮಂತಯ್ಯನವರ ಕೈಯನ್ನು ಬಲಪಡಿಸಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಕಾದು ನೋಡಬೇಕು, kaverikrishnappa ಅವರು ಗೆಲ್ತಾರಾ, cholanayakanahalli ಹನುಮಂತಯ್ಯನವರು ಗೆಲ್ತಾರ ಅಂತ. ಯಾಕೆಂದರೆ ಬೆಂಗಳೂರು ದಕ್ಷಿಣ ಹಾಲು ಒಕ್ಕೂಟದಲ್ಲಿ ಸುಮಾರು 130 ಡೈರಿಗಳು ಬರ್ತವೆ. ಅದರಲ್ಲಿ 3 ಡೈರಿಗಳು ಆಡಳಿತ ವರ್ಗಕ್ಕೆ ಸೀಮಿತಗೊಂಡ್ರೆ 127 ಮತಗಳಿರ್ತಕ್ಕಂಥದ್ದು. 127 ಅಧ್ಯಕ್ಷರುಗಳು kaverikrishnappa ಹಾಗೂ ಹನುಮಂತಯ್ಯನವರ ಹಣೆ ಬರಹವನ್ನು ಮೇ 25ನೇ ತಾರೀಕು ಬರೀತಾರೆ. ಅದೇ ದಿನ ರಿಸಲ್ಟ್ ಕೂಡ ಬರುತ್ತೆ. 127 ಅಧ್ಯಕ್ಷರುಗಳು ಯಾರ ಕೊರಳಿಗೆ ಗೆಲುವಿನ ಹಾರವನ್ನು ಹಾಕ್ತಾರೆ ಕಾದು ನೋಡಬೇಕು.